ಯಾವುದೇ ಪಕ್ಷಭೇದವಿಲ್ಲದೆ ಸಮಾಜದ ಎಲ್ಲಾ ವರ್ಗದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದೇ ನಮ್ಮ ಕರ್ತವ್ಯ. ವಿವಿಧ ಕಾಮಗಾರಿಗಳಿಗೆ ಯೋಜನೆ ರೂಪಿಸಿ ನಗರ ಹಾಗೂ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಶ್ರಮಿಸುವುದು ನಮ್ಮ ಜವಾಬ್ದಾರಿ ಎಂದು ಶಾಸಕ ಎಚ್. ಡಿ. ತಮ್ಮಯ್ಯ ಹೇಳಿದರು. ನಗರದ ಕೋಟೆ ಬಡಾವಣೆಯ ಹೀರೋ ಹೊಂಡಾ ಶೋರೂಂ ಬಳಿ ಸಾರ್ವಜನಿಕ ಬಸ್ ನಿಲ್ದಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ನಂತರ ಮಾತನಾಡಿದ ಅವರು, ಹಿರೇಮಗಳೂರಿನಲ್ಲಿ 10.90 ಲಕ್ಷ ರುಗಳಲ್ಲಿ ಸುಸಜ್ಜಿತ ಬಸ್ ನಿಲ್ದಾಣ, ನಗರದ ಕಲ್ಯಾಣ ನಗರದಲ್ಲಿ 10 ಲಕ್ಷ ರು ವೆಚ್ಚದಲ್ಲಿ ಬಸ್ ಸ್ಟ್ಯಾಂಡ್ ಹಾಗೂ ಕಣಿವೆ ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ 10.90 ಲಕ್ಷ ವೆಚ್ಚದಲ್ಲಿ ಸಾರ್ವಜನಿಕ ಬಸ್ ನಿಲ್ದಾಣ ಕಾಮಗಾರಿಗಳಿಗೆ ಇಂದು ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. ಈ ಕಾಮಗಾರಿಗಳನ್ನು ಒಂದು ತಿಂಗಳಲ್ಲಿ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡಲಾಗುವುದು ಎಂದರು. ನಗರದ ಪ್ರಮುಖ ರಸ್ತೆಗಳಾದ ಪೋಸ್ಟ್ ಆಫೀಸ್ ರಸ್ತೆ, ನೇಕಾರ ಬೀದಿ ರಸ್ತೆಗೆ 30 ಲಕ್ಷ ವೆಚ್ಚದಲ್ಲಿ ಕಾಮಗಾರಿ ಯೋಜನೆ ರೂಪಿಸಲಾಗಿದೆ. ಶಂಕರಪುರ 5ನೇ ಕ್ರಾಸ್ ರಸ್ತೆಗೆ 20 ಲಕ್ಷ ಹಾಗೂ ಒಕ್ಕಲಿಗ ಭವನ ರಸ್ತೆಗೆ 25 ಲಕ್ಷ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಸೇರಿದಂತೆ ನಗರದ ಎಲ್ಲಾ ಪ್ರಮುಖ ರಸ್ತೆಗಳಿಗೆ ಯೋಜನೆ ರೂಪಿಸಿ ಕಾಮಗಾರಿಗಳನ್ನು ಕೈಗೊಂಡು ಮೇ ತಿಂಗಳ ಅಂತ್ಯದೊಳಗಾಗಿ ಪೂರ್ಣಗೊಳಿಸಲಾಗುವುದು ಎಂದ ಅವರು, ಪ್ರಸ್ತುತ ಬಸ್ ನಿಲ್ದಾಣವು ವಿನೂತನ ಮಾದರಿಯಲ್ಲಿ ನಿರ್ಮಿಸಲಾಗುತ್ತಿದ್ದು, ಪ್ರತಿಯೊಬ್ಬ ನಾಗರಿಕನು ಸಾರ್ವಜನಿಕ ಆಸ್ತಿಗಳನ್ನು ಸುರಕ್ಷಿತವಾಗಿ ರಕ್ಷಿಸಿಕೊಳ್ಳಬೇಕು ಎಂದು ತಿಳಿಸಿದರು. ನಗರಸಭೆ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್ ಮಾತನಾಡಿ, ಈ ಬಸ್ ನಿಲ್ದಾಣವು ಸಾರ್ವಜನಿಕರಿಗೆ ಹೆಚ್ಚಿನ ಅವಶ್ಯಕತೆ ಇರುವುದನ್ನು ಮನಗಂಡು ವ್ಯವಸ್ಥಿತವಾಗಿ ನಿರ್ಮಿಸಲು ಯೋಜನೆ ರೂಪಿಸಿ ಇಂದು ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಸಾರ್ವಜನಿಕರು ಬಸ್ ನಿಲ್ದಾಣ ಸೇರಿದಂತೆ ವಿವಿಧ ಸರ್ಕಾರಿ ಆಸ್ತಿಗಳನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಸ್ವಚ್ಛವಾಗಿರಿಸಿಕೊಳ್ಳುವುದಲ್ಲದೆ ಸಂರಕ್ಷಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿ ಎಂದರು.
ಇದಿಲ್ಲೇ ಮಾಡೋದು ಇದು ಈ ಫೋಟೋ. ಅಲ್ಲಿದೊಂದು ಕೊಡಪ್ಪ, ಅದನ್ನು ಬೇಕಾದ್ರೆ ತೋರಿಸ್ತೀನಿ. ಹಿರೇಮಗಳೂರ್ದನ್ನು ಹೊಸ ಥರ ಆಯಿತಾ. ಇದು CDNL ಮಾಡೋದು. ನಾಲ್ಕು ನಾಲ್ಕು ಥರ ಡಿಸೈನ್ ಮಾಡಿಸಿದೀವಿ. ಇದು ಕಣಿವೆ ಹತ್ರ ಮಾಡೋದು. ಬಹುಶಃ ಇದು ಒಂದು ವಿಶೇಷ. ಇಲ್ಲಿ ಯಾವುದೇ ಪಕ್ಷ ಜಾತಿ ಏನೂ ಇಲ್ಲದೆ ಎಲ್ಲರೂ ನಮ್ಮೂರಿಗೆ ಆಗಬೇಕು, ನಮ್ಮ ಭಾಗಕ್ಕೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಊರು ಮನೆಯ ದೃಷ್ಟಿಯಿಂದ ಕೋಟೆನಲ್ಲಿ ಇವತ್ತು ಎಲ್ಲರೂ ಸೇರಿ ಈ ಒಂದು ಬಸ್ ಸ್ಟಾಪ್ನ ಗುದ್ಲಿ ಪೂಜೆಗೆ ಸೇರಿರೋದು ಭಾಳ ಹೆಮ್ಮೆ. ಇದಕ್ಕೆ ನಾನು ಎಲ್ರಿಗೂ ಮೊದಲು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ನಾನು ML ಮೂರ್ತಿಯವರು ಮಾತನಾಡ್ಕೊಂಡು ತುಂಬ ಜನ ಇಲ್ಲಿ ಒತ್ತಡ ಹಾಕಿದ್ರು, ಇಲ್ಲಿ ಒಂದು ಬಸ್ ಸ್ಟಾಪ್ ಅವಶ್ಯಕತೆ ಇದೆ ಅಂತ. ಜೈರಾಮ್ ರಮೇಶ್ ಸಂಸತ್ ಸದಸ್ಯರು ಅವರ ನಿಧಿಯಿಂದ 10.97 ಲಕ್ಷ ರೂಪಾಯಿನಲ್ಲಿ ಈ ಬಸ್ ಸ್ಟಾಪ್ಗೆ, ಪ್ಲಸ್ ನಾನು 5 ಲಕ್ಷ ರೂಪಾಯಿ ಹಾಕಿ ಇದರ ಸುತ್ತ ಇನ್ನೂ ಏನೋ ಅಭಿವೃದ್ಧಿ ಮಾಡಬೇಕು ಅಂತೇಳಿದರೆ ಅದಕ್ಕೆ 5 ಲಕ್ಷ ರೂಪಾಯಿ ಹಾಕ್ತಾ ಇದ್ದೇನೆ. ಇನ್ನು ಹಿರೇಮಗಳೂರಿನಲ್ಲಿ 10 ಲಕ್ಷ ರೂಪಾಯಿ, 10.90 ಲಕ್ಷ ರೂಪಾಯಿಂದ ಸುಸಜ್ಜಿತ ಬಸ್ ಸ್ಟ್ಯಾಂಡು. ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದ ಬಡಾವಣೆಗೆ ಕಲ್ಯಾಣ ನಗರದಲ್ಲೊಂದು ಸುಸಜ್ಜಿತ 10 ಲಕ್ಷ ರೂಪಾಯಿ ವೆಚ್ಚದ ಬಸ್ ಸ್ಟ್ಯಾಂಡು. ಮತ್ತು ಕಣಿವೆ ದೇವಸ್ಥಾನದ ಹತ್ರ ಹೌಸಿಂಗ್ ಬೋರ್ಡ್ನ 6ನೇ ಹಂತದ ಜನ, ದಾಸರಳ್ಳಿಯ ಜನ, ಅಲ್ಲಿ ತುಂಬ ಜನ ಬಸ್ ಬಿಸಿಲಲ್ಲಿ ನಿಂತು ಒಣಗ್ತಾರೆ ಅಂತ ತುಂಬ ಅರ್ಜಿಗಳನ್ನು ನಗರಸಭೆಗೆ, ಪ್ರಾಧಿಕಾರಕ್ಕೆ ಎಲ್ಲರಿಗೂ ಕೊಟ್ಟಿದ್ದರು. ಅದನ್ನು ಗಮನಿಸಿ ಅಲ್ಲೊಂದು ಸುಸಜ್ಜಿತವಾಗಿರ್ತಕ್ಕಂಥ 10.90 ಲಕ್ಷದ ಬಸ್ ಸ್ಟ್ಯಾಂಡನ್ನು ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದ್ದೇವೆ. ಇವು ಈಗಾಗಲೇ ಹಣನೂ ರೆಡಿ ಇದೆ. ಇನ್ನೊಂದು ಒಂದು ತಿಂಗಳೊಳಗಡೆ ಈ ಕಾಮಗಾರಿಗಳನ್ನು ಮುಗಿಸಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡುವ ಕೆಲಸವನ್ನು, ಲೋಕಾರ್ಪಣೆ ಮಾಡುವ ಕೆಲಸವನ್ನು ಇನ್ನೊಂದು ತಿಂಗಳೊಳಗಡೆ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆ ಅಂತೇಳಿದರೆ ನಾವು ಸಾರ್ವಜನಿಕ ಜನಪ್ರತಿನಿಧಿಗಳಾದಾಗ ಯಾವುದೇ ಪಕ್ಷದ ಜನಪ್ರತಿನಿಧಿ ಇರಲಿ, ಅದು ನಗರಸಭೆ ಇರ್ಬೋದು, ಪುರಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ನಮ್ಮನ್ನು ಜನ ಆಯ್ಕೆ ಮಾಡಿರ್ತಕ್ಕಂಥದ್ದು ಗೆಲ್ಲೋವರೆಗೂ ಮಾತ್ರ ಪಕ್ಷ. ಗೆದ್ದ ಮೇಲೆ ನೀವು ಎಲ್ರಿಗೂ ಜನಪ್ರತಿನಿಧಿಗಳಾಗಿರ್ತೀರಿ. ಎಲ್ಲರ ಸಮಸ್ಯೆಯನ್ನು ಸ್ಪಂದಿಸಬೇಕು ಅನ್ನೋ ಒಂದು ಜನರ ಆಶಯ ಏನಿದೆ ಅದಕ್ಕೆ ಸ್ಪಂದಿಸುವ ನಿಟ್ಟಿನಲ್ಲಿ ನಾವು ಇವತ್ತು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಜೈರಾಮ್ ರಮೇಶ್ ಅವ್ರನ್ನ ಮನವೊಲಿಸಿ ಚಿಕ್ಕಮಗಳೂರು ನಗರದಲ್ಲಿ ಈಗಾಗಲೇ ಅಲ್ಪಸಂಖ್ಯಾತ ಇಲಾಖೆಯಿಂದ 4 ಕೋಟಿ ರೂಪಾಯಿನ ವೆಚ್ಚದಲ್ಲಿ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗ್ತಾ ಇದ್ದಾವೆ. ಚಿಕ್ಕಮಗಳೂರು ನಗರದಲ್ಲಿ ಈಗಾಗಲೇ ಪತ್ರಿಕೆಯರ ಹತ್ರ ಕೇಳ್ತಾರೆ, ನಗರಸಭೆ ಅಧ್ಯಕ್ಷರಿಗೂ ಕೇಳ್ತಾರೆ, ಮುಖ್ಯ ರಸ್ತೆಗಳನ್ನು ಯಾವಾಗ ಮಾಡ್ತೀರಾ, ಗುಂಡಿ ಮುಚ್ತೀರಾ, ರೋಡ್ ಮಾಡ್ತೀರಾ ಅಂತ. ಏನು ನಗರದ ಪ್ರಮುಖ ರಸ್ತೆಗಳು ಹಾಳಾಗಿದ್ದಾವೆ. ಉದಾಹರಣೆಗೆ ಈಗ ಏನು ಪೋಸ್ಟ್ ಆಫೀಸ್ ರಸ್ತೆನ ಗುಂಡಿ ಮುಚ್ಚೋ ಕೆಲಸ ಮಾಡಿದ್ದೇವೆ. ಅದನ್ನು ಇನ್ನೊಂದು 2 ತಿಂಗಳೊಳಗಡೆ ಪೋಸ್ಟ್ ಆಫೀಸ್ ರಸ್ತೆ ಮತ್ತು ಒಕ್ಕಲಿಗರ ಹಾಸ್ಟೆಲ್ ರಸ್ತೆ, ಆ ಸುತ್ತಮುತ್ತ ಪೋಸ್ಟ್ ಆಫೀಸ್ ರಸ್ತೆ, ನೇಕಾರರ ಬೀದಿ ಏನಿದೆ ಅದು 30 ಲಕ್ಷ ರೂಪಾಯಿದಲ್ಲಿ, ಮತ್ತು ಶಂಕರಪುರ 5ನೇ ಕ್ರಾಸುಗೆ 20 ಲಕ್ಷ, ನಮ್ಮ ಒಕ್ಕಲಿಗರ ಹಾಸ್ಟೆಲ್ ರೋಡಿಗೆ 25, ಒಟ್ಟು ಜೈರಾಮ್ ರಮೇಶ್ ಅವ್ರನ್ನ ಮನವೊಲಿಸಿ ಅವರ ಅನುದಾನದಲ್ಲಿ ಇದುವರೆಗೂ ಗ್ರಾಮಾಂತರ ಭಾಗಕ್ಕೆ ಹಾಕ್ತಾ ಇದ್ವಿ ಕಳೆದ ವರ್ಷದ ಅನುದಾನವನ್ನು. ಈ ವರ್ಷ ಅವರ ಅನುದಾನ ಸಂಪೂರ್ಣ ನಗರಕ್ಕೆ ಹಾಕಿದ್ದೇವೆ. ಅದರ ಜೊತೆ ಈಗಾಗಲೇ ನಾವು ಮತ್ತು ಉಸ್ತುವಾರಿ ಸಚಿವರು ಮೊನ್ನೆ ತಾನೇ ಮುಖ್ಯಮಂತ್ರಿಗಳ ಬಳಿ ಮಾತಾಡಿದ್ದೇವೆ. ವಿಶೇಷ ಅನುದಾನವನ್ನು ಚಿಕ್ಕಮಗಳೂರು ನಗರಕ್ಕೆ ಕೊಡಬೇಕು, ಮತ್ತೆ 10 ಕೋಟಿ ಅಂತ ಕೇಳಿದ್ದೀವಿ. ಅದು ಬಂದರೆ ಚಿಕ್ಕಮಗಳೂರು ನಗರದ ಎಲ್ಲ ಪ್ರಮುಖ ರಸ್ತೆಗಳನ್ನು ಇನ್ನೊಂದು ಮೇ ತಿಂಗಳೊಳಗಡೆ ಮುಕ್ತಾಯ ಮಾಡೋ ಕೆಲಸವನ್ನು ಖಂಡಿತ ನಾವು ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಬಸ್ ಸ್ಟ್ಯಾಂಡ್ ಕಟ್ಟಿದ ನಂತರ ನಾನು ಸಾರ್ವಜನಿಕರಲ್ಲಿ ಒಂದು ಮನವಿ ಏನು ಮಾಡ್ತೇನೆ ಅಂತೇಳಿದರೆ, ಇದು ಮೂರ್ತಣ್ಣ ಒಂದು ವಿನೂತನ ಮಾದರಿ ಗ್ಲಾಸ್ ಎಲ್ಲ ಹಾಕಿ ಮಾಡ್ತಾ ಇದ್ದಾರೆ, ಈ ಹೊರದೇಶದಲ್ಲಿ ಮಾಡ್ತಾರೆ, ಈ ಅಥವಾ ಕಾರ್ಪೊರೇಟ್ ಮೆಟ್ರೋಪಾಲಿಟನ್ ಸಿಟಿಲಿ ಮಾಡುವಂಥ ರೀತಿಯಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿಸ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಚಿಕ್ಕಮಗಳೂರು ನಗರದ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಪಕ್ಷಾತೀತವಾಗಿ ಏನೋ ಒಂದು ಮಾತನ್ನು ಹೇಳಿ, ಈ ಒಂದು ಮುಂಜಾನೆ ಬೆಳಗ್ಗೆನೆ ಇಷ್ಟೊಂದು ಜನ ಬಂದು ಇಲ್ಲಿ ಸೇರಿರೋದು ಇದರ ಅವಶ್ಯಕತೆ ಎಷ್ಟಿತ್ತು ಅನ್ನೋದು ಅರಿವಾಗ್ತದೆ ಅಂತ ಹೇಳ್ತಾ, ಈ ಬೆಳಗ್ಗೆನೆ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಧನ್ಯವಾದ.
ಬಸ್ ಸ್ಟಾಪ್ ಬೇಡಿಕೆನಲ್ಲಿ ನಮ್ಮ ಸಾರ್ವಜನಿಕ ಬಂಧುಗಳು ಬಹಳ ದಿನದಿಂದ ನಮಗೆ ಕೇಳ್ತಾ ಇದ್ರು, ನಿಮ್ಮ ಅವಧಿನಲ್ಲಿ ಒಂದು ಸಿಟಿ ಬಸ್ ಸ್ಟಾಪ್ ಮಾಡಿಸಿ ಒಂದು ಹೆಸರು ಉಳಿಯುತ್ತೆ ಅಂತ. ಆ ಕೆಲಸನ ಇವತ್ತು ನಮ್ಮ ತಮ್ಮಯ್ಯನವ್ರು ಮಾಡ್ತಾ ಇದ್ದಾರೆ.
ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ನಗರಸಭಾ ನಮ್ಮ ಕಮಿಷನರು ಸಹ ಭಾಳ ಹೋರಾಟ ಮಾಡ್ತಾಯಿದ್ರು. ಕೆಲವ್ರು ಯಾರನ್ನಾರ ಡೊನೇಟರ್ಸ್ನಾರ ಹುಡುಕಿ ಇಲ್ಲಿ ಒಂದು ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗಬೇಕು ಸರ್, ಸ್ಟೂಡೆಂಟ್ಸ್ಗಳು ಮತ್ತು ಕಾರ್ಮಿಕರು ಆಗಿರ್ಬೋದು, ನಮ್ಮ ಬೆಂಗಳೂರು, ಮೈಸೂರು, ಹಾಸನಕ್ಕೆ ಹೋಗೋಂಥ ಪ್ರಯಾಣಿಕರಾಗಿರ್ಬೋದು, ಎಲ್ಲ ಬಿಸಿಲಲ್ಲಿ ಮಳೆಯಲ್ಲಿ ನೆನ್ಕಂಡು ತುಂಬ ತೊಂದರೆ ಅನುಭವಿಸ್ತಾ ಇದ್ದರು. ಇಲ್ಲಿ ಅವ್ರು ನಿಂತು ಹೋಗಿ ಮಳೇಲಿ ನೆನೆಯೋದು ನೋಡಿದಾಗೆಲ್ಲ ನನಗನ್ಸೋದು, ಯಾರನ್ನಾರೇ ಆ ಒಂದು ಡೊನೇಟರ್ಸ್ ಹುಡುಕಿ ಏನಾರೇ ಒಂದು ಸಮಾಜ ಸೇವೆ ಮಾಡಬೇಕು ಅಂತ ಅಂತ ಇದ್ದೆ. ಆವಾಗ ಕಮಿಷನರ್ ಹತ್ರ ಮಾತಾಡಿದಾಗ ಅವರು, ಇಲ್ಲ ನಿಮ್ಮ ಹೆಸರೇ ಉಳಿಯೋ ಅಂಥ ಕೆಲಸನ ಮಾಡೋಣ ಮೇಡಮ್ ಅಂತ ಒಂದು ಭರವಸೆನ ಕೊಟ್ಟಿದ್ದರು. ಆ ಭರವಸೆನ ಇವತ್ತು ಈಡೇರಿಸೋ ಅಂಥ ಸಂದರ್ಭ ಬಂದಿದೆ. ಎಲ್ರಿಗೂ ಅನುಕೂಲ ಆಗಲಿ. ಮತ್ತು ಆ ಫೋಟೋಸು ಬಸ್ ಸ್ಟಾಪ್ ಯಾವ ಥರ ಯಾವ ಮಾದರಿನಲ್ಲಿ ಮಾಡಬೇಕು ಅಂತಕ್ಕಂಥದ್ದೊಂದು ಫೋಟೋನ ತೋರಿಸಿದ್ರು. ಒಳ್ಳೆ ತುಂಬ ಚೆನ್ನಾಗೇ ಇದೆ ಅದು. ಅದನ್ನು ಸಾರ್ವಜನಿಕರು ನಮ್ಮ ಆಸ್ತಿ ನಮ್ಮನೆ ಆಸ್ತಿ ಅಂತ ಹೇಳ್ಕೊಂಡು ಕಾಪಾಡ್ಕೊಳೋದು ಅವ್ರ ಕೈಯಲ್ಲಿದೆ.